ಇವತ್ತು ನಾವು ಈ ಪತ್ರಿಕಾ ಮಾಧ್ಯಮವನ್ನು, ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಶ್ರೀ ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳ ಬೆಂಬಲ ಸೂಚೋಗೋಸ್ಕರವಾಗಿ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಪಂಚಮಸಾಲಿಯ ಕಟ್ಟಕಡೆಯ ಒಬ್ಬ ವ್ಯಕ್ತಿಗೂ ಕೂಡ ಯಾವಾಗಲೂ ಅವರು ಸಹಾಯ ಹಸ್ತ, ತಮ್ಮ ಕೈಲಾದಂಥ ಬೆಂಬಲವನ್ನು ಅವರು ಕೊಡ್ತಾ ಬಂದಿದ್ದಾರೆ. ಕೂಡಲ ಸಂಗಮ ಪೀಠ ಮೊಟ್ಟ ಮೊದಲನೇ ಪೀಠ. ಆ ಪೀಠದವರು ನಮ್ಮ ಗುರುಗಳಾಗಿರುವಂಥವರು ನಮ್ಮ ಸಮಾಜದ ಒಂದು ಕರ್ತವ್ಯವಾಗಿ, ಪಂಚಮಸಾಲಿಯವರು ಎಲ್ಲ ನಮ್ಮ ಸಮಾಜದ ಒಂದು ಕರ್ತವ್ಯವಾಗಿ ಅವರಿಗೆ ನಾವು ನಮ್ಮ ಎಲ್ಲ ನಮ್ಮ ಸಮಾಜದ ವತಿಯಿಂದ ಅವ್ರನ್ನ ಬೆಂಬಲಾರ್ಥವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅವರ ಪರವಾಗಿ ಹಾಗೂ ಸಮಾಜದ ಪರವಾಗಿ ಮಾನ್ಯ ಶ್ರೀ ಬಸವರಾಜ್ ಕಡ್ಪಟ್ಟಿಯವರು ಮುಂದೆ ಮಾತಾಡ್ತಾರೆ.
ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಮೀಸಲಾತಿ ಸಲುವಾಗಿ, ಆಮ್ಯಾಗ ಧರ್ಮದ ಕಟ್ಟ ಕಡೆಯ ವ್ಯಕ್ತಿಯ ಸಲುವಾಗಿ ಪ್ರತಿಯೊಂದು ವಿಷಯದಲ್ಲಿ ಹೋರಾಟ ಮಾಡ್ಕೊತ ಬಂದಾರ. ಅವರು ನಾಳೆ 20ನೇ ತಾರೀಕು ನಮಗೆ ಬರಾಕ ಕರೆ ಕೊಟ್ಟಿದ್ದರು. ಇವತ್ತು ಬೆಳಿಗ್ಗೆ ಪತ್ರಿಕೆಯೊಳಗೆ ಶಿವಶಂಕರ್ ಅವರು ಎರಡೂ ಮುಂದೋಗ್ಯಾವ ಅಂತೇಳಿ ಹೇಳ್ಯಾರ. ಆದ್ರೆ ಅದು ಮುಂದೋಗೈತೋ ಐತೋ ಗೊತ್ತಿಲ್ಲ. ಅದು ಅವ್ರು ಯಾವಾಗ ಕರೀತಾರ ಅವಾಗ ಎಲ್ಲ ಸಮಾಜದವರು ನಾವು ಅವ್ರ ಜೊತೆ ಇರ್ತೀವಿ. ನಮ್ಮ ತಾಲೂಕಿನ ನಾವು ಹಿರಿಯರು ಏನಿದೀವಿ, ನಾವು ಅವ್ರ ಜೊತೆ ಅದೀವಿ ಅಂಥೇಳಿ ತಮ್ಮ ಮೂಲಕ ಗುರುಗಳಿಗೆ ಬೆಂಬಲ ಸೂಚಿಸ್ತೀವಿ.
ನಮಗೆಲ್ಲರಿಗೂ ತಿಳಿದ ಹಾಗೆ ಇವತ್ತಿನ ದಿವಸ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈಗಾಗಲೇ ನಮ್ಮ ಇಲ್ಕಲ್ದ ಹಿರಿಯ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಅರವಿಂದ್ ಮಂಗಳೂರವರು ಈಗಾಗಲೇ ಪತ್ರಿಕಾಗೋಷ್ಠಿಗೆ ವಿಷಯವನ್ನು ಎಲ್ಲ ತಿಳಿಸಿದ್ದಾರೆ. ಅದೇ ರೀತಿ ಕೂಡ ಇನ್ನೋರು ನಮ್ಮ ಹಿರಿಯ ಮುಖಂಡರು, ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬಸವರಾಜ್ ಕಡ್ಪಟ್ಟಿಯವರು ಕೂಡ ತಮ್ಮೆಲ್ಲರಿಗೂ ನಾವು ಕರೆದಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನೂ ಕೂಡ ಸ್ಪಷ್ಟವನ್ನು ಪಡಿಸಿದ್ದಾರೆ. ಈಗ ನಾನು ನಿಮಗೆ ಈ ವಿಷಯ ಇನ್ನೊಂದು ಹೆಚ್ಚು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಪ್ಪ ಅಂತಂದ್ರೆ, ಈಗಾಗಲೇ ತಾವು ಸಾಕಷ್ಟು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲರ ನೋಡಿದ್ದೀರಿ. ಪಂಚಮಸಾಲಿ ಸಮಾಜದ ಬಗ್ಗೆ ಏನು 2A ಮೀಸಲಾತಿ, ಅಖಂಡ 2A ಮೀಸಲಾತಿ ಬೆಂಗಳೂರಿಗೆ ಪಾದಯಾತ್ರೆ ಮುಖಾಂತರ ಏನು ನಮ್ಮ ಮಹಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋಗಿದ್ರು, ಆ ಒಂದು ಕುರಿತು ಸಾಕಷ್ಟು ಮೀಸಲಾತಿಯನ್ನು ನಮ್ಮ ಸಮಾಜದ ಜನರಿಗೆ ಕೊಡಿಸೇ ಕೊಡಿಸ್ತೀನಿ, ಕೊಡಿಸುವವರೆಗೂ ಕೂಡ ನಾನು ಮಠದಲ್ಲಿ ನಿದ್ದೆಯನ್ನು ಮಾಡೋದಿಲ್ಲ ಅಂತ ತಿಳ್ಕೊಂಡು ಈ ವಿಷಯನ ಕೊಟ್ಕೊಂಡು ಅವರು ಸಾಕಷ್ಟು ಬಾರಿ ಹೇಳಿಕೆಯನ್ನು ಕೊಟ್ಟಿದ್ದರು. ಆ ಒಂದು ನಿಟ್ಟಿನೊಳಗೆ ಇವತ್ತಿಗೂ ಕೂಡ 2008 ಒಳಗೆ ಪ್ರಪ್ರಥಮ ಪಂಚಮಸಾಲಿ ಪೀಠ ಕೂಡಲ ಸಂಗಮಗಳು ಸ್ಥಾಪಿತ ಆದ ನಂತರ ಆ ಒಂದು ಪೀಠದ ಕುರಿತು ಪಂಚಮಸಾಲಿ ಸ್ವಾಮೀಜಿಗಳಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹುನಗುಂದ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ನಮ್ಮ ಪಂಚಮಸಾಲಿ ಸಮಾಜ ಅಂದರೆ ಏನು ಅಂತಕ್ಕಂಥ ಒಂದು ಶಕ್ತಿಯನ್ನು ತೋರಿಸಿದ ಯಾರಾದ್ರೂ ಅದು ಸ್ವಾಮೀಜಿ ಇದ್ರೆ ನಮ್ಮ ಪೂಜ್ಯ ಪಂಚಮಸಾಲಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳನ್ಲಿಕ್ಕೆ ನಾವು ಎಲ್ಲರೂ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅದೆಲ್ಲ ನಮ್ಮ ಸಮಾಜದ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೋಸ್ಕರ ಈಗ ಕೆಲವೊಂದು ದಿವಸಗಳಿಂದ ಕೆಲವೊಂದು ಪೂಜ್ಯರ ಬಗ್ಗೆ ಕೆಲವೊಂದು ಮಾತುಕತೆ ಅವೆಲ್ಲ ಈ ರೀತಿ ಬರ್ತಾ ಇದ್ದದನ್ನು ತಾವೆಲ್ಲರೂ ನೋಡಿದಿರಿ. ಆದರೆ ನಮ್ಮ ಹುನಗುಂದ ತಾಲೂಕಿನೊಳಗೆ ನಮ್ಮ ಎಲ್ಲ ಸಮಾಜದ ಮುಖಂಡರು ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರಿಗೆ ನಾವು ನೈತಿಕ ಬೆಂಬಲವನ್ನು ತೋರಿಸೋದಕ್ಕೋಸ್ಕರ, ಯಾಕಪ್ಪ ಅಂತಂದ್ರೆ ಅವರು ಕಟ್ಟ ಕಡೆ ಪಂಚಮಸಾಲಿ ಸಮಾಜದ ವ್ಯಕ್ತಿಗಳು ಮನೆಯಲ್ಲಿ ಯಾವುದೇ ಕಾರ್ಯಗಳಿರಲಿ, ಇವತ್ತು ಸತ್ತಿರಲಿ, ಇವತ್ತು ಹುಟ್ಟಿರಲಿ, ಇವತ್ತು ಮದುವೆ ಇರಲಿ, ಯಾವುದೇ ಕಾರ್ಯಗಳಿದ್ದರೂ ಕೂಡ ಕೇವಲ ಹುನಗುಂದ ತಾಲೂಕಿನೆಲ್ಲ ಕಟ್ಟ ಕಡೆಯ ಜಿಲ್ಲೆ ಮೂಲೆ ಮೂಲೆಗೆ, ರಾಜ್ಯದ ಮೂಲೆ ಮೂಲೆಗೆ ಸಂಚಾರ ಮಾಡ್ತಕ್ಕಂಥ ಯಾವುದಾದ್ರು ವ್ಯಕ್ತಿ ಇದ್ರೆ ಅದು ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕೋಸ್ಕರ ಅವ್ರ ಜೊತೆಗೆ ಅವ್ರೇನು ಇವತ್ತಿನ ದಿವಸ ದಿನಾಂಕ 20ನೇ ತಾರೀಕಿಗೆ ಅವರು ತಮ್ಮ ಒಂದು ನೈತಿಕ ಒಂದು ಸಭೆಯನ್ನು ಕರೆದಿದ್ರು, ಅವರು ಭಕ್ತರ ಸಭೆಯನ್ನು ಕರೆದಿದ್ರು. ಆ ಭಕ್ತರ ಸಭೆಗೆ ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಸರಿಸುಮಾರು ಒಂದು 15,000 ರಿಂದ 20,000 ನಮ್ಮ ಪಂಚಮಸಾಲಿ ಸಮಾಜದ ಭಕ್ತರೆಲ್ಲರೂ ಕೂಡ್ತಕ್ಕಂಥ ಒಂದು ಸಾಧ್ಯತೆ ಇತ್ತು. ಆದರೆ ಇವತ್ತಿನ ದಿವಸ ಮುಂಜಾನೆ ಪತ್ರಿಕೆಯಲ್ಲಿ ನೋಡಿದಾಗ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್.ಎಸ್. ಶಿವಶಂಕರ್ ಅವರು ಪತ್ರಿಕಾ ಒಂದು ಹೇಳಿಕೆಯ ಮುಖಾಂತರ 19ನೇ ತಾರೀಕು ಮತ್ತು 20ನೇ ತಾರೀಕು ಏನೋ ಸಭೆಗಳು ರದ್ದಾಗಿದಾವೆ ಅಂತ ತಿಳ್ಕೊಂಡ್ರೆ ನಮ್ಮ ಪಂಚಮಸಾಲಿ ಭಕ್ತರಲ್ಲೇ ಸ್ವಲ್ಪ ಗೊಂದಲ ಆಗೈತೆ. ಅದಕ್ಕೋಸ್ಕರ ನಾವೆಲ್ಲ ಒಂದು ಹುನಗುಂದು ಮತ್ತು ಇಳಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರು ಎಲ್ಲರೂ ನಾವು ಏನು ನಿರ್ಧಾರ ಮಾಡಿವಪ್ಪ ಅಂತಂದ್ರೆ, ಪೂಜ್ಯರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಸಂಘಟನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಸ್ವಾಮೀಜಿಗಳವರು. ಅವರು ಇರೋದ್ರಿಂದ ನಮ್ಮ ಪಂಚಮಸಾಲಿ ಸಮಾಜ ಅತ್ಯಂತ ದೊಡ್ಡ ಪ್ರಮಾಣದಾಗ ಕರ್ನಾಟಕ ರಾಜ್ಯದೊಳಗೆ ಸಂಘಟನೆ ಆಗೈತಿ. ಮುಖ್ಯಮಂತ್ರಿಗಳ ಮುಂದೆ ಇರಬಹುದು, ಪ್ರಧಾನಮಂತ್ರಿಗಳ ಮುಂದೆ ಇರ್ಬೋದು, ನಮ್ಮ ಸಮಾಜವನ್ನು ಎತ್ತಿ ಹಿಡಿತಕ್ಕಂಥ ಹೋರಾಟವನ್ನು ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಬಾರಿ ನಾವು ಅವ್ರ ನೇತೃತ್ವದೊಳಗೆ ಎಲ್ಲ ನಮ್ಮ ಹಿರಿಯ ಮುಖಂಡರು, ಎಲ್ಲ ಟ್ರಸ್ಟು, ಅವರ ಎಲ್ಲರ ನೇತೃತ್ವದೊಳಗೆ ನಾವು ಧಾರವಾಡದ ಇದು ಏನು ಬೆಳಗಾವದಲ್ಲಿರ್ತಕ್ಕಂಥ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ಯಾರ, ಎಲ್ಲ ಮಾಡ್ಯಾರ. ಅವ್ರ ಜೊತೆಗೆ ನಾವೆಲ್ಲರೂ ಭಾಗವಹಿಸಿದೀವಿ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮದಲ್ಲಿ ಭಕ್ತರ ಸಭೆಯನ್ನು ಯಾವುದೇ ತಾರೀಕಿಗೆ ಕರೀಲಿ ಅವರು, ಅದು 20ನೇ ತಾರೀಕಿನೇ ಇರ್ಬೋದು ಅಥವಾ ಮುಂದಿನ ಭವಿಷ್ಯದ ದಿನದೊಳಗೆ ಅದು ಯಾವುದಾದ್ರೂ ತಾರೀಕಿರಲಿ, ಅವರು ಕರೆದಿರ್ತಕ್ಕಂಥ ಸಭೆಗೆ ನಾವೆಲ್ಲ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು, ಇವತ್ತಿನ ದಿವಸ ನಾವೆಲ್ಲ ಮುಖಂಡರು ಭಾಗವಹಿಸಿದೀವಿ. ಇಲ್ಲೆಲ್ಲ ಸುಮಾರು ಒಂದು 30 ಜನ ಮುಖಂಡರು ಭಾಗವಹಿಸಿದ್ವಿ. ಇಷ್ಟಲ್ಲದೆ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಹಳ್ಳಿಯ ಪಂಚಮಸಾಲಿ ಸಮಾಜದ ಎಲ್ಲ ಬಾಂಧವರು, ಅವರು ಸ್ವಾಮೀಜಿಗಳು ಕೇವಲ ನಮ್ಮ ಸಮಾಜಕ್ಕೆ ಅಷ್ಟೇ ಸಾಕಷ್ಟು ಕೆಲಸಗಳನ್ನು ಮಾಡಿಲ್ಲ, ಬೇರೆ ಸಮಾಜದವರಿಗೂ ಕೂಡ ಅಂತ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡೋ ಮುಖಾಂತರ ಹೆಸರುವಾಸಿಯಾಗಿದ್ದಾರೆ, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಅದಕ್ಕೋಸ್ಕರ ಸ್ವಾಮೀಜಿಗಳು ಯಾವುದೇ ಒಂದು ದಿನಾಂಕವನ್ನು ನಿಗದಿ ಮಾಡಲಿ, ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಾಂಧವರು ಕೂಡ ಅಜ್ಜ ಅವರ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕರೆದಿರ್ತಕ್ಕಂಥ ಸಭೆಗೆ ನಾವೆಲ್ಲರೂ ಕೂಡಿಕೊಂಡು ನೈತಿಕ ಬೆಂಬಲವನ್ನು ಕೊಡಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ ಅಂತ ತಿಳ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೋಸ್ಕರ ಮುಂದಿನ ದಿನಮಾನದೊಳಗೆ ಮಹಾಸ್ವಾಮೀಜಿಗಳು ತಮ್ಮ ಹತ್ರ ಬಂದಿರತಕ್ಕಂಥ ಯಾರೇ ಮುಖಂಡರಿಲ್ಲ, ಅವರು ಎಲ್ಲರಿಗೂ ಅವರ ನೋವುಗಳಿಗೆ ಸ್ಪಂದನೆ ಮಾಡ್ಯಾರ. ಅವರು ರಾಜಕಾರಣ ಸಾಕಷ್ಟು ಜನರು ರಾಜಕಾರಣದಲ್ಲಿ ಸಾಕಷ್ಟು ಜನರು ಅವ್ರ ಹತ್ರ ಬಂದು ಅನುಕೂಲ ತಗೊಂಡಾರ. ಕಟ್ಟ ಕಡೆ ಕಾರ್ಯಕರ್ತರು ಬಂದು ಸ್ವಾಮೀಜಿ ನನಗೆ ಇಂಥ ಸಮಸ್ಯೆ ಆಗೈತೆ ಅಂತಂದ್ರೆ ಅವರ ನೋವಿನಲ್ಲೂ ಕೂಡ ಭಾಗವಹಿಸಿರ್ತಕ್ಕಂಥ ಸ್ವಾಮೀಜಿಗಳು ನಮ್ಮ ಬಸವಜಯ ಮಹಾಸ್ವಾಮೀಜಿಗಳು. ಅವರು ತಮ್ಮ ಸಹಾಯ ಹಸ್ತವನ್ನು ನಮಗೆಲ್ಲರಿಗೂ ಮಾಡಿದ್ದಾರೆ. ಅದಕ್ಕೆ ಅವರ ಮಾರ್ಗದರ್ಶನದೊಳಗೆ ಮುಂದಿನ ದಿನಮಾನದೊಳಗೆ ನಾವು ಇನ್ನೂ ಪಂಚಮಸಾಲಿ ಸಮಾಜವನ್ನು ಒಂದು ಗಟ್ಟಿಯಾಗಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟದೊಳಗೆ ನಾವೆಲ್ಲರೂ ಭಾಗವಹಿಸ್ತೀವಿ ಅಂತ ಹೇಳ್ಕೊಂಡು ಇವತ್ತಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಹುನಗುಂದು ಮತ್ತು ಇಳಕಲ್ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
19ನೇ ತಾರೀಕು ಸರ್ ಟ್ರಸ್ಟಿನ ಮೀಟಿಂಗ್ ಐತೆ ಸರ್. ಪಂಚಮಸಾಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟಿನ ಮೀಟಿಂಗ್ ಅದ, ಅದಕ್ಕೆ ತಾವು ಭಾಗವಹಿಸ್ತಾರೆ?
ಇದು ಅವರು ಹಿರಿಯರು ಟ್ರಸ್ಟ್ ಸಭೆ ಕರೆದಿರೋ ದಿನಾಂಕ 19ನೇ ತಾರೀಕಿಗೂ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಟ್ರಸ್ಟ್ನಲ್ಲಿ ನಾವೆಲ್ಲ ಭಾಗವಹಿಸಿರ್ತಕ್ಕಂಥ ಇಲ್ಲಿ ಹುನಗುಂದು ಮತ್ತು ಇಳಕಲ್ಲು ಹಿರಿಯ ಮುಖಂಡರು ನಾವೆಲ್ಲರೂ ಸೇರಿದವರು. ನಾವ್ಯಾರು ಟ್ರಸ್ಟಿಗೆ ಸಂಬಂಧ ಇಲ್ಲ, ನಾವು ಪದಾಧಿಕಾರಿಗಳೂ ಅಲ್ಲ. ಸೊ ಹೀಗಾಗಿ ನಾವು ಟ್ರಸ್ಟ್ನವ್ರು ಕರೆದಿರ್ತಕ್ಕಂಥ ಸಭೆ, ಯಾಕಂದ್ರೆ ಅವರು ಟ್ರಸ್ಟ್ನವರು ತಮಗೋಸ್ಕರ ಕರೆದಾರ ಅವ್ರ ಸಭೆನ. ಆ ಸಭೆಯೊಳಗೆ ನಾವ್ಯಾರು ಹಿರಿಯರು ಭಾಗವಹಿಸಿರ್ತಕ್ಕಂಥ ಅವಕಾಶ ಇಲ್ಲ ಮತ್ತು ಅವ್ರು ನಮಗೆ ಯಾರಿಗೂ ಆಹ್ವಾನ ಮಾಡಿಲ್ಲ. ಅದಕ್ಕೆ ಆ ಒಂದು ಕುರಿತು ನಾವು ಭಾಗವಹಿಸಿರ್ತಕ್ಕಂಥ ಅವಕಾಶ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಪೀಠದಿಂದ ಸ್ವಾಮೀಜಿಗಳನ್ನ ಕೆಳಗಿಳಿಸಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ ನಿಮ್ಮ ಸಮಾಜದ ಕೆಲವು ಮುಖಂಡರಿಂದ. ಆ ಕಾರಣಕ್ಕೆ ಏನು ಈ ನಿಮ್ಮ ನೈತಿಕ ಬೆಂಬಲವು ಅಥವಾ ಎಲ್ಲ ರೀತಿ ನೈತಿಕ ಬೆಂಬಲ ನಿಮ್ಮಲ್ಲಿ?
ಎಲ್ಲ ರೀತಿ ನೈತಿಕ ಬೆಂಬಲ.
ವೈಯಕ್ತಿಕ ವಿಚಾರ ಇದು, ಸಮಾಜದ ವಿಚಾರ. ಅವ್ರು ಟ್ರಸ್ಟ್ನವ್ರು ಸಮಾಜ ಯಾಕೆ ತಿಳಿತು?
ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜ ನೋಡ್ತಾ ಇದೆ ಟ್ರಸ್ಟ್ನವರು ಏನು ಬೆಳವಣಿಗೆಯನ್ನು ಅವರೆಲ್ಲ ಬೆಳವಣಿಗೆ ನೋಡ್ತಾ ಇದ್ದಾರೆ. ಸ್ವಾಮೀಜಿಗಳ ಬಗ್ಗೆ ಅವರು ನಾವೆಲ್ಲರೂ ಇಲ್ಲಿ ಕೂಡಿದವ್ರು ಏನು ಹೇಳ್ತೀವಪ್ಪ ಅಂತಂದ್ರೆ ಸಂಘಟನೆಯೊಳಗೆ ಸಾಕಷ್ಟು ಮುಂದುವರೆದು ಸಂಘಟನೆ ಮಾಡಿದ್ದಾರೆ ಸ್ವಾಮೀಜಿಗಳು. ಅಂಥವರ ಒಂದು ಇದ್ರೊಳಗೆ ಆತುರದ
ಯಾವುದೋ ದುಡುಕಿನ ನಿರ್ಧಾರ ತಗೋಬೇಡ್ರಿ ಅಂತ ಹೇಳಿ ಸಲಹೆ ಕೊಡ್ತೀವಿ
ನಿರ್ಧಾರವನ್ನು ಟ್ರಸ್ಟ್ನವ್ರು ತಗೋಬಾರ್ದು ಅಂತ ತಿಳ್ಕೊಂಡು ಅವರಿಗೆ ನಮ್ಮ ವಿನಂತಿ ನಮ್ಮ ಟ್ರಸ್ಟ್ನವ್ರಿಗೆ.
ನಾವು, ರಿಕ್ವೆಸ್ಟ್ ಮಾಡ್ಕೊಂತೀವಿ, ವಿನಂತಿ ಮಾಡ್ಕೊಂತೀವಿ ಅಷ್ಟೇ. ಯಾವುದೇ ಆತುರಕ್ಕೆ ನಿರ್ಧಾರ ತಗೋಬೇಡ್ರಿ ಅಂತ,
ಒಳ್ಳೆಯ ಸ್ವಾಮೀಜಿಗಳು ನಮ್ಮ ಸಮಾಜಕ್ಕೆ ಒಳ್ಳೆಯ ಸ್ವಾಮೀಜಿಗಳದಾರ ಅಂತ ಆತುರ ನಿರ್ಧಾರ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ.
ತಗೋಬೇಡ್ರಿ.
ಅಲ್ರಿ, ಎಲ್ಲಾನು ವಿಶ್ವಾಸಕ್ಕೆ ತಗೊಂಡು ಸ್ವಾಮೀಜಿಗಳು ಸಂಘಟನೆ ಮಾಡ್ರ ಅಂತ ಹೇಳಿದ್ರು. ಈಗ ಮತ್ತೆ ಇದು ಅಪಸ್ವರ ಯಾಕೆ ಇದು?
ನೋಡ್ರಿ, ಸಮಾಜ ದೊಡ್ಡದೈತೆ. ಸ್ವಲ್ಪ ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತಾವೆ. ಮನ್ಯಾಗ ಅಂದ ಮ್ಯಾಗ ಅಣ್ಣ ತಮ್ಮದಿರೋ ದೋಷ ಇದ್ದಾರ ಭಿನ್ನಾಭಿಪ್ರಾಯ ಇರ್ತೈತಿ, ಅದು ಇರ್ತೈತಿ, ಇದ್ದದ್ದನ್ನು ಸರಿಪಡಿಸ್ಕೊಂತೀವಿ. ಏನು ದೊಡ್ಡ ವಿಷಯನ ಅಲ್ಲ ಅದು. ಈಗ ಭಿನ್ನಾಭಿಪ್ರಾಯ ಬಂದಾವ ಅಂತಂದ್ರೆ ಏನು ಅಣ್ಣ ತಮ್ಮ ಭಿನ್ನಾಭಿಪ್ರಾಯ ಬಂತಾರೆ ಇದಾಗಂಗಿಲ್ಲ, ಹೊಂದಾಣಿಕೆ ಅಕ್ಕಿವಿಲ್ಲ. ಅದ್ರಂಗೆ ಇದು ಸಮಾಜ ದೊಡ್ಡದೈತೆ, ಸಮಾಜದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದನ್ನು ಸರಿಪಡಿಸ್ಕೊಂತೀವಿ.
ಭಿನ್ನಾಭಿಪ್ರಾಯ ಇದ್ರೆ ಸರಿ, ನೇರವಾಗಿ ಅವರು ಆರೋಪ ಮಾಧ್ಯಮದ ಮುಖಾಂತರ ಏನಾಗಿ ಅವರು ವಕೀಲರು ಹೇಳಿದ್ರು, ಮಾಧ್ಯಮದ ಬಂದಂಥ ಟೀಕೆಗಳು ಅಂತೇಳಿ ನೇರವಾಗಿ ಅವರು ಆರೋಪ ಮಾಡಿದ್ರು. ಒಬ್ಬ ವ್ಯಕ್ತಿ ಪರವಾಗಿ ಯಾಕೆ ಮಾತಾಡ್ತಾರೆ ಇವರು ಅನ್ನೋ ಒಂದು ಆರೋಪ.
ಅದು ಅವು ಏನೇ ಇದ್ರೂ ನಾವು ನಾಲ್ಕು ಗೋಡೆ ಮಧ್ಯದೊಳಗೆ ಅದನ್ನ ಮಾತಾಡ್ಕೊಂಡು ಸರಿಪಡಿಸ್ತೀವಿ. ಅದು ಯಾವುದೇ ಸಮಸ್ಯೆಗಳಿದ್ರು ನಾಲ್ಕು ಗೋಡೆ ಮಧ್ಯದೊಳಗೆ ಸರಿಪಡಿಸ್ತೀವಿ.
ಸಮಾಜದ ಎಲ್ಲ ಮುಖಂಡರು ಸೇರಿ ಈ ಗೊಂದಲಕ್ಕೆ ಒಂದು ತೆರೆ ಎಳಿಬೇಕಂತೇಳಿ ನಾವು.
ಹಾಂ, ನಮ್ಮ
ಆ ನಿಟ್ಟಿನಲ್ಲಿ ಹಿರಿಯರೆಲ್ಲರೂ ವಿಚಾರ ಮಾಡಾಕತ್ತಾರ್ರಿ.
ಸಲಹೆ.
ನಮಗೂ ಅದಕ್ಕೆ ಅದು ಸಹಮತ ಐತೆ.
ಹಿರಿಯರ.
ಸಮಾಜ ಬಿಡಿಸ್ಕೊಂಡೈತೆ.
ಹೌದು.
ಬಿಡಿಸೋದಿದ್ದಂಥ ಸಮಾಜಕ್ಕೆ ಈಗ ಹೊಳ್ಳಿ ಯಾರೋ ಕಾಣದ ಕೈಗಳು ಆಟ ಆಡ್ತಾ ಇದ್ದಾರೆ.
ಹೌದು.
ಅದು ರಾಜಕೀಯವಾಗಿನೂ ಇರ್ಬೋದು ಅಥವಾ ಇನ್ನೊಂದು ಯಾರೋ ಆರೋಪ.
ಅಲ್ಲಲ್ಲ, ಅದನ್ನ ರಾಜ್ಯ ಮಟ್ಟದ ಹಿರಿಯರೆಲ್ಲರೂ ಇದನ್ನ ಮಾಡಿ.
ಚಿಂತನೆ ಮಾಡಾಕತ್ತಾರ. ನಾವು ಅವ್ರಿಗೆಲ್ಲ ಸಹಕಾರ ಐತೆ ನಮ್ದು. ಈಗ ಎ ಬಿ ಪಾಟೀಲ್ರ ನೇತೃತ್ವದೊಳಗೆ ಮಾಡ್ಬೇಕಂತ ಶಿವಶಂಕರ್ ಏನು ಹೇಳ್ಯಾರ, ಅದಕ್ಕೂ ನಮ್ದು ಸಹಮತ ಐತೆ. ಎಲ್ಲರೂ ಒಟ್ಟಾಗಿ ಮಾಡ್ರಿ ಇರೋಣ ಅಂತ ಹೇಳ್ತೀವಿ ನಾವು. ಸಮಾಜದೊಳಗೆ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿನೂ ಒಂದಾಗಿ ಒಕ್ಕಟ್ಟಾಗಿರೋಣ ಅಂತ ನಮ್ಮ ಅಭಿಪ್ರಾಯ.
ಇಡೀ ರಾಜ್ಯದಲ್ಲೇ ನಮ್ಮದು ದೊಡ್ಡ ಸಮಾಜ ಆಗಿರೋದ್ರಿಂದ ನಾವು ಬೇರೆ ಸಮುದಾಯದವ್ರ ಮುಂದೆ ನಗೆಪಾಟ್ಲಿಗೆ ಈಡಾಗೋದ್ರ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಮ್ಮ ಎಲ್ಲ ಸಮಾಜದ ಮುಖಂಡರು ಏನು ಇಷ್ಟೊಂದು ತ್ರಾಸ ಪಟ್ಟುಕೊಂಡು ಇಷ್ಟೊಂದು ತೊಂದರೆಯನ್ನು ಅನುಭವಿಸಿ ಏನು 750 ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಬೆಂಗಳೂರನ್ನು ಮುಟ್ಟಿ ಮೀಸಲಾತಿಗೆ ಹೋಗಿ ಹೋರಾಟ ಮಾಡ್ಯಾರ. ಆ ನಿಟ್ಟಿನೊಳಗೆ ಒಂದು ಹೆಸರು ಕೂಡ ನಮ್ಮ ಸಮಾಜಕ್ಕೆ ಇರೋದ್ರಿಂದ ನಾವು ಇಡೀ ಒಂದು ರಾಜ್ಯದೊಳಗಿನ ಒಂದು ಪ್ರೀತಿ ಮತ್ತು ವಿಶ್ವಾಸ ಮತ್ತು ಸಹಕಾರದಿಂದ ಎಲ್ಲ ನಮ್ಮ ಮುಖಂಡರು ಹೋಗಲಿ ಅಂತಕ್ಕಂಥ ಆಶಾಭಾವನೆಯನ್ನು ಕೂಡ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಮುಖಂಡರು ಹೊಂದಿದೀವಿ ಅಂತ ತಿಳ್ಕೊಂಡು ಹೇಳ್ತೀವಿ ಸರ್.
ಒಂದು ಪಕ್ಷಕ್ಕೆ ಸೀಮಿತವಾಗಿ ಪಂಚಮಸಾಲಿ ಪೀಠದ ಸ್ವಾಮಿಗಳು ಒಂದು ಪಕ್ಷಕ್ಕೆ ಸೀಮಿತವಾಗಿ.
ಇಲ್ಲ ಇಲ್ಲ ಇಲ್ಲ,
ಹಂಗೇನಿಲ್ಲ, ಈಗ ಅವರು ಪಕ್ಷಾತೀತವಾಗಿ ಅದಾರ.
ಪಕ್ಷಾತೀತವಾಗಿದೆ.
ಈಗ ನಾವಾದರೂ ಇಲ್ಲಿ ಎಲ್ಲರೂ ಪಕ್ಷಾತೀತವಾಗಿ ಅದೀವಿ.
ಎಲ್ಲರಿಗೂ ಅನುಕೂಲ ಮಾಡ್ಯಾರ.
ಎಲ್ಲ ಪಕ್ಷದವ್ರಿಗೂ ಅನುಕೂಲ ಮಾಡ್ಯಾರ ಅವರು. ಯಾವುದೇ ವ್ಯಕ್ತಿ ಪಕ್ಷ ಪಂಗಡ ನೋಡಿಲ್ಲ, ವ್ಯಕ್ತಿಗೆ ಅನಾನುಕೂಲ ಆಗೈತೆ ಅಂದಾಗ ಹೋಗ್ಯಾರ. ಅದ್ರಂಗ ಬಸನಗೌಡ್ರಿಗೆ ಹೋಗಿರ್ಬೋದು.
ಅಂದರೆ ಪಕ್ಷ ತೆಗೆದುಕೊಂಡ ನಿರ್ಣಯಕ್ಕೆ ಪಕ್ಷ ಬದ್ಧ ಇರ್ತೈತೆ.
ಹಾಂ,
ಹೌದು ಹೌದು, ಯಾವುದೇ ಇರಲಿ.
ಈಗ ಒಂದು ಪಕ್ಷ ಏನು ನಿಯಮಗಳು ಇರ್ತಾವ, ಅದ್ರ ಪ್ರಕಾರ ನಡ್ಕೊಂಡಿರ್ತಾರೆ. ಆದ್ರೆ ಅಜ್ಜರು ಯಾಕೆ ಅವ್ರನ್ನ ಬೆಂಬಲಿಸಿದ್ರು ಅಂತೇಳಿ ಒಂದು.
ಅಲ್ಲ, ಒಬ್ಬ ಸಮಾಜದ ವ್ಯಕ್ತಿ ಅಂತ ಬೆಂಬಲಿಸ್ಯಾರ ವಿನ ಆ ಪಕ್ಷ ಅಂತ ಬೆಂಬಲ ಸಂಬಂಧ ಇಲ್ಲ. ಒಬ್ಬ ಸಮಾಜದ ವ್ಯಕ್ತಿ. ಈಗ ವಿನಯ್ ಕುಲಕರ್ಣಿ ಅವರಿಗೆ ತೊಂದರೆ ಆದಾಗ ಹೋಗ್ಯಾರ, ಅಂತ ಸಾಕಷ್ಟು ಜನ ತೊಂದರೆ ಆದಾಗ ಹೋಗ್ಯಾರ.
ಶ್ರೀಗಳಿಗೆ ಬೆಂಬಲ ಕೊಡ್ಕೊತ ಈಗ ಪ್ರತಿಯೊಂದು ಈ ಶ್ರೀಗಳು ಬೇಡ ಮತ್ತು ಆ ಶ್ರೀಗಳು ಬೇಡ ಅಂತ ಹೇಳ್ಕೊಂತ ಹೋದ್ರೆ ಸಮಾಜಕ್ಕೆ ಒಂದು ಬೆಲೆ ಇರುತ್ತೆ. ಆ ಶ್ರೀಗಳಿಗೆ ಒಂದು ಬೆಲೆ ಇರುತ್ತೆ, ಸಮಾಜಕ್ಕೆ ಒಂದು ಬೆಲೆ ಇರುತ್ತೆ. ಈ ಸಮಾಜ ಒಡಿಬಾರ್ದು ಉದ್ದೇಶ ಇವತ್ತಿನ ಸಭೆ.
ಎಲ್ಲರೂ ಒಟ್ಟಾಗಿರೋನು.
ಹಾಂ, ಎಲ್ಲರೂ ಒಟ್ಟ
ಯಾರೇ ಇರಲಿ, ಸಮಾಜದ ಶ್ರೀಗಳಿಗೆ ನಾವು ಬೆಂಬಲ ಕೊಡೋದು, ಸಮಾಜ ಒಡಿಬಾರ್ದು ಅನ್ನೋ ಉದ್ದೇಶ ಈ ಸಭೆಯ ಮುಖ್ಯ ಉದ್ದೇಶ.
ವಿಷಯ ಎಲ್ಲ ಕವರ್ ಆದ ಮುಗೀತು.